ಸಲಾಂ ವೀಕ್ಷಕರೇ, ನಿಮ್ಮ ಪ್ರೀತಿಯ Dinka Chika ಸಾರಿ ಪ್ಲೀಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ ಜೊತೆ ಇದ್ದಾರೆ ಪ್ರಚಂಡ ಕಿಲಾಡಿ, ಮಾತಿನ ಮಲ್ಲ, ಕಾಂಟ್ರವರ್ಸಿ ಕಿಂಗ್ ಶ್ರೀ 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 ಕೋಳಿ ಸ್ವಾಮೀಜಿ, ತತ್ತು ಕಾಳಿ ಸ್ವಾಮೀಜಿ. ಶರಣು ಅಡ್ಬಿದ್ದೆ ಸ್ವಾಮಿಗಳೇ.
ಶರಣಪ್ಪ ಶರಣ. ಹಾಂ ಹೇಳಕಂದ.
ಏನ್ ಸ್ವಾಮಿಗಳೇ, ನೋಡಕ್ ಒಳ್ಳೆ ಸ್ಮಾರ್ಟ್ ಆಗಿ ಚೆನ್ನಾಗಿದ್ದೀರಾ, ಸೂಪರ್ ಆಗಿದ್ದೀರಪ್ಪ.
ತೆಳ್ಳಗಿದ್ದೀನಿ, ಬೆಳ್ಳಗಿದ್ದೀನಿ.
ಬೆಳ್ಳಗಿದ್ದೀರಾ? <laughs> ಒಂದ್ಸತಿ ಕಣ್ಬಿಟ್ಟು ನೋಡ್ಕೊಳ್ಳಿ ಸ್ವಾಮಿ, ಒಳ್ಳೆ ಕಾಮಿಡಿ ಮಾಡ್ತೀರಪ್ಪ.
ಏ ನಾನು ಬ್ಲ್ಯಾಕ್ ಕಾಣ್ತಾ ಇದ್ದೀನಿ, ಒಂಚೂರು ಮೇಕಪ್ ಮಾಡ್ರಪ್ಪ.
ಏ ನೀವ್ ಹೆಂಗಿದ್ರೆ ನಮ್ಗೇನ್ ಸ್ವಾಮಿ, ನಾವು ಚೆನ್ನಾಗಿದ್ರೆ ಸಾಕಪ್ಪ. ಒಳ್ಳೆ
ಎಲ್ಲ ಕಾಣ್ತಾವ್ ಕಂಡ್ಬಿಡ್ಲ, ವಾಚು ಕಾಣ್ತದೆ, ಚೈನು ಕಾಣ್ತದೆ.
ಹೆಂಗಿದೀನಿ ಸ್ವಾಮಿ, ಫ್ಯಾಂಟಾಸ್ಟಿಕ್ ಅಲ್ವಾ? ಆ
ಹ್ಞೂ, mind blowing, fair and lovely.
ಹಂಗಿರೋದಕ್ಕೆ ಮತ್ತೆ ಎರಡು ಮೂರು ಫಿಗರ್ಗಳು ಬಿದ್ದಿರೋದು ನಮಗೆ.
ಹೀಗೆ ಪ್ರಪಂಚದಲ್ಲಿ ಎರಡೆರಡು ನಾಲ್ಕು ನಾಲ್ಕು ಆರಾರು ಇದಾವೆ ನಿನಗೆ ಅಂತಂದರೆ, ನಿನ್ನ ನೇರ ದೃಷ್ಟಿ ಇದೆಯಲ್ಲ, ಅದು ಮುಕ್ತಿ ಪಥದ ಹತ್ರ ಇರಬೇಕು. ಇವೆಲ್ಲ ಕಾಯಕಗಳು.
ಕಾಯಕ ಏನ್ ಸ್ವಾಮಿ, ನೀವು ಎರಡು ಮೂರು ಮೇಂಟೈನ್ ಮಾಡೋದನ್ನ ಕಾಯಕ ಅಂತಿದ್ದೀರಾ? ಹಿಂಗ ಅನ್ಬಿಟ್ರೆ ಕಾಮುಕ ಅನ್ಬಿಡ್ತಾರೆ ಅಷ್ಟೇ.
ದಯವಿಟ್ಟು ಈ ಮಾತನ್ನ ನಾನು ತೆಗ್ದಾಕ್ತೀನಿ.
ಹೋಗ್ಲಿ ಬಿಡಿ, ನೀವು ಒಳ್ಳೆ ಯಾಕೋ ಸಿ ಡಿ ಸ್ವಾಮಿಗಳು ಆಡ್ದಂಗೆ ಆಡ್ತಿದ್ದೀರಾ. ಸ್ವಾಮಿಗಳೇ, ನಿಮ್ಗೂ ಇಂಥದ್ದು ಯಾವ್ದಾದ್ರು ಇದಾವ?
ನಾನು ಐದನೇ ಕ್ಲಾಸಲ್ಲಿ ಇದ್ದಾಗೆ ಪುಷ್ಪ ಟೀಚರ್ ಅಂತ
ಯಪ್ಪ ಟೀಚರ, ಅದ್ ಹೆಂಗ್ ಸ್ವಾಮಿ?
ಒಂದನೇ ಕ್ಲಾಸಿಂದ ಅವ್ರನ್ನ ನೋಡ್ತಾ ಇದ್ದೀನಿ ಸೆವೆಂತ್ವರೆಗೂ.
ಏನೋ ಒಂದನೇ ಕ್ಲಾಸ್ಗೆ ಶುರು ಹಚ್ಕೊಂಬಿಟ್ರ? ಹೆಂಗ್ ಸ್ವಾಮಿ ಇವೆಲ್ಲ ನಮ್ಮಂಥವ್ರಿಗೆ ಬರೋದೇ ಇಲ್ಲಪ್ಪ. ಏನಿದ್ರು ಗುಟ್ಟು ಗುರುಗಳೇ?
ಪ್ರೀತಿಯಿಂದ ಏನು ಬೇಕಾದ್ರೂ ಗೆಲ್ಬೋದು, ದ್ವೇಷದಿಂದ ಏನೂ ಆಗಲ್ಲ. ನೀನು ಪ್ರೀತಿಯಿಂದ ವಿಷ ಕುಡಿಸ್ಬೋದು, ದ್ವೇಷದಿಂದ ನೀನು ಅಮೃತನೇ ಕುಡ್ಸೋಕ್ಕಾಗಲ್ಲ. ಪ್ರೀತಿಯಿಂದ
ಥೋ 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 ಕನ್ಫ್ಯೂಸ್ ಮಾಡಿಸ್ಬೇಡಿ ಗುರುಗಳೇ. ಪ್ರೀತಿಯಿಂದ ಗೆಲ್ಬೋದು, ಪ್ರೀತಿಯಿಂದ ವಿಷ ಕುಡಿಸ್ಬೋದು. ಅದ್ ಸರಿ, ಈ ಪ್ರೀತಿ ಯಾರು ಗುರುಗಳೇ?
ಯಾರೋ ಅರ್ಧ ರಾತ್ರಿಲಿ ಏನೋ ಇಟ್ಕೊಂಡ್ರಂತೆ.
ನಡುರಾತ್ರಿ ಇಟ್ಕೊಂಡ್ರ? ಏನ ಸ್ವಾಮಿ, ಬೇಡ ಬಿಡಿ, ಬೇಡ, ಸೆನ್ಸರ್ ಆಗ್ಬಿಡುತ್ತೆ. ಒಂದೊಂದ್ಸತಿ ಕಾವಿ ಹಾಕೊಂಡಿರ್ತೀರಾ, ಒಂದೊಂದ್ಸತಿ ಸೀರೆ ಉಡ್ಕೊಂಡು ಐಟಮ್ ಡ್ಯಾನ್ಸ್ ಆಡಕ್ ಹೋಗ್ತೀರಾ. ಯಾವ್ದು ನಿಮ್ದು ಒರಿಜಿನಲ್ ಅವತಾರ?
ಇಲ್ಲಮ್ಮ, ಫಸ್ಟ್ ಇದೆ, ಆಮೇಲೆ ಸಿನಿಮಾ, ಆಮೇಲೆ ಮತ್ತಿದೆ.
ಥೋ, ಮತ್ತೆ ಕನ್ಫ್ಯೂಸ್ ಮಾಡಬೇಡಿ ಸ್ವಾಮಿ. ಈಗ ಅದ್ ಬಿಡಿ, ಇಡೀ ದಿನ ಶೂಟಿಂಗಲ್ಲಿ ಸೀರೆ ಉಡ್ಕೊಂತಿದ್ರಲ್ಲ, ಹಂಗೆ ಇರ್ತಿದ್ರ ಹೆಂಗೆ ಅಂತ?
ನಾನು ರಾತ್ರಿ ಆದರೆ ಇದನ್ನ ಹಾಕತ್ತಿದ್ದೆ.
ಅದ್ಯಾಕೆ ಸ್ವಾಮಿ? ಓಹೋಹೋ, ಬೇಡ ಬಿಡಿ ಬೇಡ ಬಿಡಿ, ಗೊತ್ತಾಯ್ತು ಬಿಡಿ. ಈ ಸಿನಿಮಾ ಸೆಟ್ಟಲ್ಲಿ ಯಾವನಾರು ಎಡವಟ್ ಮಾಡ್ಬಿಟ್ಟವನು ಅಂತ ಅಲ್ವಾ? ಇಲ್ಲ ಹೇಳಿ ಸ್ವಾಮಿ, ಆದ್ರೂ ನೀವು ಒಳ್ಳೆ ಕಲಾವಿದ, ನಿಜವಾಗ್ಲೂ ನಿಮ್ಮಲ್ಲಿ ಕಲೆ ಐತೆ ಗುರುಗಳೇ.
ನನಗೆ ಈ ಎರಡು ವರ್ಷದಿಂದ ಅಂತಲೇ ಶುರು ಮಾಡಿದೆ. ನನಗೆ ನಿಜವಾಗ್ಲೂ ಮಕ್ಕಳಿಗೆ, ನನ್ನ ಹಸುಗಳಿಗೆ, ನನ್ನ ಮಠಕ್ಕೆ, ನನ್ನ ದೇವಸ್ಥಾನಕ್ಕೆ, ನನ್ನ ಎರಡು ಮಕ್ಕಳಿಗೆ ಅನ್ನ ಕೊಟ್ಟಿದ್ದು ನೀನು ಹೇಳಿದ ಕಲೆನೇ.
ಹಂಗಂದ್ಮೇಲೆ ಈ ಕಾವಿ ವೇಷ ಯಾಕೆ ಸ್ವಾಮಿ? ಆಕ್ಟಿಂಗ್ ಮಾಡ್ಕೊಂಡು ಇದ್ಬಿಡ್ಬೋದಲ್ಲ.
ಅಂದರೆ ನಮ್ಗದು ಗೊತ್ತು, ನಮ್ಗೆ ಬೇಡ ಅದು. ಯಾವುದು ಮನಸ್ಸಿನಿಂದ ಬರ್ತದೋ ಅದೇ ಮನಸ್ಸು. ಮೊದಲ ಮೊದಲು ಮನಸ್ಸು, ಅದಾದ ನಂತರ ಬೇರೆ.
ಅದೇನು ಉಪದೇಶ ಅಂತ ಹೇಳ್ತೀರಾ ಸ್ವಾಮಿ, ಒಂದು ಅರ್ಥ ಆಗಲ್ದು. ಹೋಗ್ಲಿ ಬಿಡಿ, ಕಣ್ ಡ್ಯಾನ್ಸ್ ಮಾಡೋಕ್ಕೂ ಸರಿ, ಎಲ್ಲಿ ಕಲ್ತ್ರಿ ಈ ಕಲೆಗಳನ್ನೆಲ್ಲ? ನಮಗೂ ಹೊಸ ಹೇಳ್ಕೊಡಿ ಸ್ವಾಮಿ.
ಕಲಿ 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 ಕಲಿಯುಗ. ನೀನು ಎಷ್ಟು ಕಲ್ತ್ರು ಇನ್ನೂ ಇದೆ ಕಲಿ.
ಎಷ್ಟು ಬೇಕಾದ್ರೆ ಕಲಿಬೋದಾ? ಸರಿ, ಏನ್ ಕಲಿಯೋದು?
ನಿಂಗೆ ಏನು ಬೇಕಾದ್ರೂ ಕಲ್ತ್ಕೋಬೋದು, ಕಲಿ.
ಹಂಗಂದ್ರೆ ನಾನು ಕಳ್ತನ ಕಲಿಬೇಕು ಅಂತ ಇದ್ದೀನಿ, ಕಲಿಬೋದಾ?
ಜನರ ಜೊತೆ ಇದ್ದವನು ಕಳ್ಳ ಆಗಕ್ಕಾಗಲ್ಲ, ಕಳ್ಳನಾದವನು ಜನರ ಜೊತೆ ಇರಲ್ಲ.
ಹಂಗಂದ್ರೆ ಕಳ್ತನ ಮಾಡೋನು ಯಾರ ಕಣ್ಗೂ ಕಾಣಿಸ್ಕೊಂಬಾರ್ದು ಅಂತ ನೀವ್ ಹೇಳ್ತಿರೋದು. ಹೋಗ್ಲಿ ಬಿಡಿ, ಈ ಪಿಕ್ಚರಲ್ಲಿ ಹಾಡು ಗೀಡು ಎಲ್ಲ ಆಡ್ತಿದ್ದೀರಂತೆ, ಎಲ್ಲಿ ಒಂದು ಪದ ಬಿಡಿ ನೋಡೋಣ.
ಹ್ಮ್ ಸ ಸಾನಿದ ಮಗರೆ ನಿ ಸ ನಿ ಸ ಗ ಮದ ನಿ ದ ಸ ಸ ನಿ ದ ಮದ ನಿ ಮ ಗ ಮ ದ ಏ ಸ ಮಗರೆ ಗ ಮ ದ ನಿ the the ಮ ಗ ಮ ಗ ರಿ ಗ ಮ ದ ಸ ನಿ ನಿ the the ಮ ಗ ರಿ ಗ ಮ ದ ಗ ರಿ ಸ ನಿ ದ ಮ ದ ನಿ ಸ ತ ರಿ ತ ದ ಮಿ ದ ಗ ಜೋಣು ದ ಗ ದ ಳಂಗು ದ ಕ ತ ದ ಗಿಣ ತೋ ತ ದೇತ ದೇತೈ ಕೆಡದಗದ ಹೋಗ್ತಾರೆ.
ಸ್ವಾಮಿ, ಆಲಾಪನ ಬಿಟ್ಟು ಸೀದಾ ಸಾಂಗಿಗೆ ಬಂದ್ಬಿಡಿ ಸ್ವಾಮಿ, ಬಟ್ಟೆ ಹರ್ಕಣಂಗ ಆಗ್ಬಿಟ್ಟೈತೆ.
ಹುಟ್ಟಿನ ಟೇಷನ್ನು ಬಿಟ್ಟೈತೆ ಜೀವ, ಹತ್ತೈತೆ ಪ್ರೀತಿಯ ತೇರ ಬಂಡಿ, ಸಾವಿನ ಟೇಷನ್ನು ಸಿಗುವ ತನಕ ಸಾಗುತ್ತಲಿರಬೇಕು ದೇಹವಿಂಡಿ.
ವಾ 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 ವಾ, ಎಂಥ ಸಾಂಗ್ ಆಡಿದ್ರಿ ಗುರುಗಳೇ, ಸೂಪರಾಗಿ ಆಡಿದ್ರಿ. ಅದ್ ಸರಿ, ಈ ರೈಲ್ವೆ ಸ್ಟೇಷನ್ನು ಪೊಲೀಸ್ ಸ್ಟೇಷನ್ನು ಅಂತಿದ್ರಲ್ಲ, ಏನಿದ್ರ ಅರ್ಥ?
ಈ ಹುಟ್ಟಿನ ಟೇಷನನ್ನು ಬಿಟ್ಟೈತೆ ಜೀವ, ಹತ್ತೈತೆ ಪ್ರೀತಿಯ ತೇರ ಬಂಡಿ, ಸಾವಿನ ಟೇಷನ್ನು ಸಿಗುವ ತನಕ ಸಾಗುತ್ತಲಿರಬೇಕು ದೇಹವಿಂಡಿ.
ಓ ಹಿಂಗ, ಸರಿ ಸರಿ, ಆದ್ರೆ ಅರ್ಥನೇ ಆಗ್ಲಿಲ್ಲ.
ಅಂದರೆ ನಾವು ಊಟದಾಗಿಂದ ಸಾಯೋವರೆಗೂ ಒಂದು ಟೇಷನ್ ಬಿಟ್ಟು ಇನ್ನೊಂದು ಟೇಷನ್ಗೆ ಹೋಗ್ತಿರ್ತೀವಿ. ಅಲ್ಲಿ ನಮ್ಮ ದೇಹವನ್ನು ಹಿಂಡ್ಕೋತೀವಿ. ನೀನು ಆ್ಯಂಕ್ರಿಂಗ್ ಮಾಡ್ತಿದ್ಯಾ, ನಾನೇನೋ ಮಾಡ್ತಾಯಿದ್ದೀನಿ, ಪಾಪ ಆತ ಕ್ಯಾಮ್ರಾ ಹಾಕೊಂಡು ಕಿವಿಗೆ ಹಾಕೊಂಡು ನಿಂತ್ಕೊಂಡು ಅವನು ಯಾರೋ ಅಲ್ಲಿ ಕೂತ್ಕೊಂಡು ಇದು ಮಾಡ್ಕೊಳ್ತೀವಿ. ಇಷ್ಟೆಲ್ಲ ಎಲ್ಲ ಮಾಡಿ ಯಾರಿಗೋಸ್ಕರ ಮಾಡ್ತಿದ್ದೀವಿ ಅಂತಂದರೆ,
ಪ್ರೋಗ್ರಾಮ್ ಮಾಡೋಕ್ಕೋಸ್ಕರ. ಅಯ್ಯ, ಕೊರ್ದಿದ್ದನ್ನೇ ಕೊರಿತೀರಲ್ಲ ಸ್ವಾಮಿ. ಓಲಿ ಬಿಡಿ, ಇಷ್ಟೊಂದು ಮಾತಾಡ್ತೀರಲ್ಲ ನೀವು, ಕತೆ ಗೀತೆ ಬರ್ದು ಸಿನಿಮಾ ಮಾಡ್ಬೋದಲ್ಲ.
ಕತೆ ಮಾಡ್ತೀನಲ್ಲ, ನಾನು ಕತೆನೇ ಮಾಡ್ತೀನಿ, ಸುಮಾರು ಸುಮಾರು ಕತೆಗಳು ಮಾಡ್ತೀನಿ.
ಹೌದಾ? ಎಲ್ಲಿ ಒಂದು ಕತೆ ಹೇಳಿ ಸ್ವಾಮಿ ನೋಡೋಣ.
ರಾಮಾಯಣ. ಹ್ಞೂ, ಏನು ತಗೊಳ್ಳೋಣ ಇವತ್ತು? ಯಾವ ಸ ಇದನ್ನು ತಗೊಳ್ಳೋಣ? ಹ್ಞೂ, ಓಕೆ, ಹನುಮದ್ ವಿಲಾಸ ತಗೊಂಬಿಡೋಣ.
ಹನುಮದ್ ವಿಲಾಸ? ಏ ಎಂಥದ ಒಂದು ತಗೊಳ್ಳಿ ಸ್ವಾಮಿ.
ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನಾರ್ಥನಾಗಿ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದಾಗ ದುರುಳನಾದ ರಾವಣನು ಮಾತೆಯಾದ ಸೀತೆಯನ್ನು ಕದ್ದೊಯ್ದು ಅಶೋಕವನದಲ್ಲಿ ಬಚ್ಚಿಟ್ಟ. ಮಾತೆ ಸೀತೆಗೋಸ್ಕರವಾಗಿ ಶ್ರೀರಾಮಚಂದ್ರ ಹುಡುಕಾಡುತ್ತ ಕಿಷ್ಕಿಂದಾ ನಗರಕ್ಕೆ ಬಂದು ಹನುಮಂತನಲ್ಲಿ ಪ್ರೀತಿಯನ್ನು ಗಳಿಸಿ, ಸುಗ್ರೀವನಲ್ಲಿ ಸಖ್ಯವನ್ನು ಗಳಿಸಿ, ಹನುಮಂತನಿಂದ ಸೀತಾಮಾತೆ ಇರುವ ಜಾಡನ್ನರಿತು ಶಿವೇಲಾದ್ರಿಗಿರಿಗೆ ಕಲ್ಲಿನ ಸೇತುವೆಯನ್ನು ನಿರ್ಮಾಣ ಮಾಡಿ ಶಿವೇಲಾದ್ರಿಗಿರಿಗೆ ಬಂದು ನೆಲೆಸಿದ್ದಾನೆ. ತ್ರಿಕುಟಾಚಲ ಪರ್ವತ ರಾವಣನಿಗೂ ರಾಮನಿಗೂ ಯುದ್ಧ.
ಥತ್ತೇರಿ, ಈ ರಾಮಾಯಣಕ್ಕಿಂತ ನಿಮ್ ರಾಮಾಯಣನೇ ಎಷ್ಟೋ ಚೆನ್ನಾಗೈತೆ. ಅದ್ ಸರಿ, ಎಲ್ಲಿವರೆಗೂ ಬಂತು ನಿಮ್ ರಾಮಾಯಣ? ಅಯ್ಯ ಸ್ವಾಮಿಗಳೇ, ನೀವು ಬರ್ದಿರೋ ಕತೆ ಹೇಳಿ ಅಂದ್ರೆ ರಾಮಾಯಣನೇ ತಗೊಂಡ್ರೆ ಉಲ್ಟಾ ನನಗೆ ಬಿಡ್ತಿದ್ರಲ್ಲ ಗುರುಗಳೇ.
ಎಲ್ಲಿಗೆ ಬಂತು ರಾಮಾಯಣ?
ಇನ್ನೆಲ್ಲಿಗೆ ಬಂತು? ಬೀದಿಗೆ ಬಂತು. ಒಂದಾ ಎರಡ ನೀವು ಮಾಡಿದ್ದು? ಯಪ್ಪಾ
ಆ ಭಾವ ಯಾವತ್ತಾಯ್ತು ಆ ರಾಮಾಯಣ ಮಹಾಭಾರತಗಳು ಎಲ್ಲರಿಗೂ ಗೊತ್ತಾಗೋಯ್ತು. ನಾವಿಲ್ಲಿ ರಾಮಾಯಣ ಮಾಡ್ತಿದ್ದೀವಿ ಅಂತ ಕೇಳೋರು.
ಉಕ್ಕಣ್ ಹೇಳಿ, ನಿಮ್ ರಾಮಾಯಣ ಬಂದ್ಮೇಲೆ ಈ ಹಳೆ ರಾಮಾಯಣ ಕೇಳಕ್ಕೆ ಜನನೇ ಇಲ್ದಂಗೆ ಆಗೋಗ್ಬಿಟ್ಟವ್ರೆ. ಸ್ವಾಮಿಯಾಗಿ ಇಟ್ಕೊಂಡು ಇವೆಲ್ಲ ಬೇಕಾಗಿತ್ತ ನಿಮ್ಗೆ?
ಏ ಬೇಡ ಮಗ ನೀನು. ಇನ್ನೊಂದೇನು ಗೊತ್ತಾ, ಒಳ್ಳೆ ಮನಸ್ಸು ಇಟ್ಕೊಂಡು ಪ್ಯಾಂಟ್ ಶರ್ಟ್ ಹಾಕೊಂಡ್ರು ಸ್ವಾಮಿಗಳೇ, ಒಳ್ಳೆ ಗುಣ ಇಟ್ಕೊಂಡು ಏನಿದ್ರು ಸ್ವಾಮಿಗಳೇ.
ಕರೆಕ್ಟ್.
ಅಲ್ಲಿ ಸ್ವಾಮಿತ್ವ ಅನ್ನೋದು ಬಟ್ಟೆ ಹಾಕೊಂಡು ಪೇಟ ಕಟ್ಕೊಂಡ್ರಲ್ಲ.
ಓ ಹಂಗ. ಆದ್ರೂ ಜನ ನಿಮಗೆ ಮಕ್ಕುಗುದ್ರಲ್ಲ, ಏನು ಅನ್ನಿಸ್ಲಿಲ್ವ ನಿಮ್ಗೆ?
ನೀನು ಎಷ್ಟು ದಿವಸ ನನ್ನನ್ನು ದ್ವೇಷಿಸ್ಬೋದು, ಅಷ್ಟು ದಿವಸ ನಾನು ನಿನ್ನನ್ನು ಪ್ರೀತಿಸಿದ್ರೆ
ಅಲ್ಲ ಸ್ವಾಮಿ, ಕಾವಿ ಹಾಕೊಂಡು ಹಿಂಗೆಲ್ಲ ಮಾಡ್ರೆ ಸುಮ್ಮನೆ ಬಿಡಲ್ಲ ಅಂತ ಯಾವನಾರು ಆವಾಜ್ ಹಾಕಿದ್ರೆ?
ಅದೇನ್ ಮಾಡ್ಕಂತೀಯ ಮಾಡ್ಕೊಳ್ಳಲ್ಲೇ ಅಂದ್ರೆ.
ಯಪ್ಪ ಸ್ವಾಮಿಗಳೇ, ನಿಮ್ ಸಾವಾಸನೆ ಅಲ್ಲ, ಶರಣು ಅಡ್ಬಿದ್ದೆ.
ಶರಣಪ್ಪ ಶರಣ ಹೇಳಕಂದ್ರೆ.
ಕ್ಷಮಿಸಿ ವೀಕ್ಷಕರೇ, ನಾವಿಷ್ಟೊತ್ತು ಮಾಡಿದ್ದು ತಮಾಷೆಗಾಗಿ. ಯಾರಿಗೂ ಬೇಜಾರು ಮಾಡಬೇಕು ಅನ್ನೋ ಉದ್ದೇಶ ನಮ್ದಲ್ಲ. ಅಂತೂ ಯಾರಿಗಾದ್ರೂ ಬೇಜಾರಾಗಿದ್ರೆ ಸಾರಿ ಪ್ಲೀಸ್.